ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ 10ನೇ ತರಗತಿಯ ಗಣಿತ ಅಧ್ಯಾಯ-6 ತ್ರಿಭುಜಗಳು, ಅದರಲ್ಲಿನ ಅಭ್ಯಾಸ-6.2, ಅದರಲ್ಲಿನ ಪ್ರಶ್ನೆ 3ರಿಂದ 6ರವರೆಗೆ ನಾವು ಈಗ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ವಿದ್ಯಾರ್ಥಿಗಳೇ. ಇವಾಗ ಬಿಡಿಸೋಣ ಮೂರನೇ ಪ್ರಶ್ನೆ. ಪ್ರಶ್ನೆ ಚಿತ್ರ 6.18, ಇದು 6.18 ಅದರ ಚಿತ್ರ. LM ಸಮಾಂತರ CB, LM ಇಲ್ಲಿದೆ ನೋಡ್ರಿ, LM ಸಮಾಂತರ CB ಅಥವಾ BC ಅನ್ಬೋದು, ಇವೆರಡು ಸಮಾಂತರ ಅದಾವ. ಮತ್ತು LN ಸಮಾಂತರ CD, LN ಈಚೆ ಕಡೆ ಇದೆ, ಇದಕ್ಕೆ ಸಮಾಂತರ ಯಾವಪ್ಪ ಅಂದ್ರೆ CD, ಇವೆರಡು ಸಮಾಂತರ ಅದಾವ. ಆದರೆ ನಾವು ಸಾಧಿಸಬೇಕಾಗಿದ್ದು AM upon AB, AM upon AB is equal to AN, ಇಲ್ಲಿದೆ ನೋಡಿ, AN upon AD, ಇವೆರಡು ಸಮ ಅಂತೇಳಿ ಸಾಧಿಸ್ಬೇಕು. ವಿದ್ಯಾರ್ಥಿಗಳು, ನಾವು ಈ ಸಾಧನೆಯ ಒಂದು ಪ್ರಶ್ನೆಯನ್ನು ಮುಖ್ಯವಾಗಿ ನಾವು ಕ್ಲಿಯರ್ ಆಗಿ ನೋಡಿದಾಗ, ಅರ್ಥ ಮಾಡ್ಕೊಂಡಾಗ ಈ ಕೊಟ್ಟಂತ ಸಮಾಂತರ ಬಾಹುಗಳು ಯಾವ್ಯಾವ ಅದಾವು, ಯಾವ್ಯಾವ ತ್ರಿಭುಜ ಬರ್ತಾವ ನೋಡ್ಕೋಬೇಕು ಫಸ್ಟ್. ಮತ್ತು ಸಾಧನೀಯ ಏನದ ಅದನ್ನು ನೋಡ್ಕೋಬೇಕು. ಮತ್ತು ಅದಕ್ಕೆ ಸಾಧಿಸಕ್ಕೆ ಸಾಮಾನ್ಯ ಅಂಶ ಏನದ ನೋಡ್ಬೇಕು. ಎರಡು ತ್ರಿಭುಜ, ಈ LM ಸಮಾಂತರ CB ಯಾವ ತ್ರಿಭುಜ ಬರ್ತದೆ, ಇಲ್ಲಿ ಬರ್ತದೆ. ಇದು ಯಾವ ತ್ರಿಭುಜಪ್ಪ? ತ್ರಿಭುಜ ABC ತ್ರಿಭುಜ. ಹಾಗಾದ್ರೆ ನಾವು ಈಗ ಸ್ಟಡಿ ಮಾಡಿದೇನಪ್ಪ ಅಂದ್ರೆ ಥೇಲ್ಸ್ನ ಪ್ರಮೇಯನ ಅಭ್ಯಾಸ ಮಾಡಿ ಅದನ್ನು ಅನ್ವಯಿಸ್ಕೊಂಡ ನಾವು ಇಲ್ಲಿ ಸಂಬಂಧ ಬರಿಬೇಕು. ಇನ್ನು ಅದೇ ಥರ LN ಸಮಾಂತರ CD ಈಚೆ ಕಡೆ ಬರ್ತಿ, ಇದು ಯಾವ ತ್ರಿಭುಜ ಆಗೈತಿ? ತ್ರಿಭುಜ ADC. ಅವಾಗ ವಿದ್ಯಾರ್ಥಿಗಳು ನಾವು ಬಿಡಿಸೋಣ ಇವಾಗ ಸಾಧನೆ ಅನ್ರಿ ಅಥವಾ ಪರಿಹಾರ ಅಂತ ಬರೀರಿ. ಇಲ್ಲೇನಪ್ಪ ನಮಗೆ ಗೊತ್ತಿದ್ದು ಫಸ್ಟ್ ತ್ರಿಭುಜ, ಇದು ಯಾವ ತ್ರಿಭುಜ ಆಗೈತಿ? LM ಸಮಾಂತರ CB ಇಲ್ಲಿ ಅದ. ತ್ರಿಭುಜ ABC ಅಲ್ಲಿ, ತ್ರಿಭುಜ ABC ಅಲ್ಲಿ ಇಲ್ಲಿ ಸಮಾಂತರ ಯಾವ್ದಪ್ಪ ಅಂದ್ರ LM ಸಮಾಂತರ CB. ಹಾಗಾದ್ರೆ LM ಸಮಾಂತರ CB. ವಿದ್ಯಾರ್ಥಿಗಳ ಥೇಲ್ಸ್ನ ಪ್ರಮೇಯ, ಇಲ್ಲಿ ಥೇಲ್ಸ್ನ ಪ್ರಮೇಯ ಹಚ್ಚಿದ್ರೆ ಏನಾಗ್ತದಪ್ಪ ಅಂದ್ರೆ AM upon MB ಬರ್ತೈತಿ. ಆದ್ರೆ ನಮಗೆ ಬೇಕಾಗಿದ್ದು ಏನು? AM upon AB. ಇದು ಥೇಲ್ಸ್ನ ಒಂದು ಉಪಪ್ರಮೇಯ ಅಂತ ಬರ್ತದಪ್ಪ. ನೀವು ಆದ ಥರ ಒಂದು ನಿಮ್ಮ ಉದಾಹರಣೆ ಒಳಗೆ ಒಂದು ಲೆಕ್ಕ ನೋಡ್ರಿ, ಬೇಕಾ ನೋಡ್ರಿ, ಅದು ಹಳಿ ಸಿಲೆಬಸ್ ಆಗೋದೇನಪ್ಪ ಉಪಪ್ರಮೇಯ ಅಂತ ಕರಿತಿದ್ರು. ಹಾಗಾಗಿ AM upon AB ಅಂತ ನಾವು ಬರಿಬಹುದು. ಆ ಥರ ಬರ್ದ್ಬಿಡ್ರಿ, AM upon AB ಅಂದ್ರೆ ಸಮಾಂತರವಾಗಿ ಒಂದು ಸರಳ ರೇಖೆನ ಎಳ್ಕೊಂಡು ಅಂದ್ರೆ ಒಂದು ಯಾವುದೋ ಒಂದು ತ್ರಿಭುಜದಾಗ ತ್ರಿಭುಜದ ಮೂರು ಬಾಹುಗಳು ಇರ್ತಾವೆ. ನಾವೀಗ BCಗೆ ಸಮಾಂತರವಾಗಿ ML ಎಳೆದೀವಿ. ಇವಾಗ ಏನಾಯ್ತು, ಮತ್ತೊಂದು ಸಣ್ಣ ತ್ರಿಭುಜ ಉಂಟಾಯ್ತು ALM. ಈ ಸಣ್ಣ ತ್ರಿಭುಜದ ಬಾಹುಗಳು ದೊಡ್ಡ ತ್ರಿಭುಜಕ್ಕೆ ಅದಲ್ಲಿರ್ತಕ್ಕಂಥ ಅನುರೂಪ ಬಾಹುಗಳ ಅನುಪಾತ ಒಂದೇ ಇರ್ತೈತಿ. ಅದರ ಅರ್ಥ ಇದೆಯಪ್ಪ AM upon AB. ಅದೇ ಥರ ಇನ್ನ ಎರಡು ಬಾಹುಗಳದಾವಲ್ಲ, AL is equal to AL upon AC.
ಇನ್ನೊಂದು ಬಾಹುನು ಬರ್ಕೋಬೋದು ನಾವು. ಯಾವಪ್ಪ ಅಂದ್ರೆ ML upon BC. ಇದರ ಉಪಯೋಗ ನಮಗಿಲ್ಲ. ನಾನೀಗ AL upon AC ಯಾಕೆ ತೊಗೊಂಡಂದ್ರೆ ಈಚೆ ಕಡೆ ADC ತ್ರಿಭುಜ ತೊಗೊಂಡಾಗ ಕೂಡ AC ಅದ್ರಾಗ ಬರ್ತೈತಿ. ಹಾಗಾಗಿ ನಾ ಏನು ಮಾಡಪ್ಪ ಅಂದ್ರೆ ಈ ತ್ರಿಭುಜ ಬರ್ಕೊಂಡೆ. ಈಗ ಈಚೆ ಕಡೆ ತ್ರಿಭುಜ ಮುಗೀತು, ಈ ಸಮಾಂತರ ಬಾಹು ಕೊಟ್ಟಂಥದ್ದು. ಇನ್ನು ಈಚೆ ಕಡೆ ಯಾವ್ದು ಕೊಟ್ಟನಪ್ಪ? LN ಸಮಾಂತರ CD ಕೊಟ್ಟನ. ಯಾವ ತ್ರಿಭುಜದಾಗ ಅದ ನೋಡ್ರಿ, ಆ ತ್ರಿಭುಜ ಹೆಸರು ಬರೀರಿ ಫಸ್ಟ್. ಈ LN CD Tribhuja ACD ದಾಗ ಅದಾವ ಬರೀರಿ. ತ್ರಿಭುಜ ACD ಎಲ್ಲಿ ಯಾವ್ದಪ್ಪ? LN ಸಮಾಂತರ CD. ಇದಕ್ಕೆ ಸಮೀಕರಣ ಒಂದು ಕರೀರಿ. ಕಾರಣ ಏನಪ್ಪ ಅಂದ್ರೆ ಥೇಲ್ಸ್ನ ಉಪಪ್ರಮೇಯ ಅಂತ ಬರಿಬೇಕು ನಾವು. ಇಲ್ಲಿ ಕೂಡ ಅದೇ ಥರ ಬರೆದು ಬಿಡ್ರಿ. ಈ ತ್ರಿಭುಜದಾಗ ಏನಪ್ಪ ಅಂದ್ರೆ ಇವೆರಡು ಸಮಾಂತರ ಇರುವುದರಿಂದ ಏನಾಗ್ಬಿಡ್ತೈತಿ, ಇಲ್ಲಿ AN upon AD, ನಾನು ND ಬರೆಯಾಕತ್ತಿಲ್ಲ, AD ಬರೆಯಾಕತ್ತ. AN upon AD is equal to AL upon AC. ಇದೇ ತ್ರಿಭುಜ ಇನ್ನೊಂದು ಬಾಹು AL upon AC. ಇದಕ್ಕೆ ಸಮೀಕರಣ 2 ಅಂತ ಕರೀರಿ. ಇನ್ನು ಇಲ್ಲಿ ಬರೀರಿ, ಇದಕ್ಕೂ ಅದೇ ಕಾರಣಪ್ಪ, ಥೇಲ್ಸ್ನ ಪ್ರಮೇಯ, ಥೇಲ್ಸ್ನ ಉಪಪ್ರಮೇಯ. ಓಕೆ ವಿದ್ಯಾರ್ಥಿಗಳೇ, ಈಗ ಸಮೀಕರಣ 1 ಮತ್ತು 2 ಹೋಲಿಸ್ರಿ. ಸಮೀಕರಣ 1 ಮತ್ತು 2ರಿಂದ ಸಮೀಕರಣ 1 ಮತ್ತು 2 ಸರಿಯಾಗಿ ನೋಡ್ರಿ. ಇಲ್ಲಿ ಏನದ ಎಡಬದಿ AM upon AB is equal to ಏನದ AL upon AC ಅದ ಸಮೀಕರಣ 1ರದು. ಎರಡದು ನೋಡ್ರಿ, AN upon AD is equal to ಎದಕ್ಕೆ ಸಮ ಅದ? AL upon AC. ಸಮೀಕರಣ 1 ಮತ್ತು 2ರದ್ದು RHS ನೋಡ್ರಿ, ಎರಡು ಸಮ ಐತಿ. RHS ಎರಡು ಸಮ ಇದ್ರೆ LHS ಕೂಡ ಸಮವಾಗಿರ್ತೈತಿ. There four ಇದರ ಅರ್ಥ ಏನಪ್ಪ ಅಂದ್ರೆ ಎದ ಬೆಲೆ 10 ಐತಿ, ಬಿದ ಬೆಲೆ 10 ಐತಿ. ಅವಾಗ ನಾವು ಏನು ಬರ್ತೀವಪ್ಪ ಅಂದ್ರೆ A is equal to B ಬರ್ತೀವಲ್ಲ, ಇಲ್ಲಿ ಅದೇ ಥರಾನೇ ಸಮೀಕರಣ AM upon AB is equal to AL upon AC ಅದ, AN upon AD is equal to AL upon AC ಅದ. ಹಾಗಾಗಿ ಏನು ಮಾಡ್ತೀವಪ್ಪ ಅಂದ್ರೆ AM upon AB is equal to ಇದ್ರ ಎಡಬದಿ ಇದ್ರ ಎಡಬದಿ ಸಮ ಬರ್ಕೊಂಡ್ಬಿಡ್ರಿ, AN upon AD. ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮಗೆ ಕಂಪ್ಲೀಟ್ ಆಗಿ ಎಷ್ಟು ಇದನ್ನು 3 ಮಾರ್ಕ್ಸಿಗೆ ಅಥವಾ 2 ಮಾರ್ಕ್ಸಿಗೆ ಕೇಳ್ತಾನ, ಕಂಪ್ಲೀಟಾಗಿ ಮಾರ್ಕ್ಸಿಗೆ ಕೊಡ್ತಾವೆ. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡ್ಸೋಣ 4ನೇ ಪ್ರಶ್ನೆ. ಚಿತ್ರ 6.19ರಲ್ಲಿ DE ಸಮಾಂತರ AC ಎಲ್ಲೈತೆ ನೋಡ್ರಪ್ಪ, ಇದು DE ಯಾವ ಸಮಾಂತರ ಅದ? AC ಸಮಾಂತರ ಅದ. ಮತ್ತು DF ಚಿಹ್ನೆ ಬೇರೆ ತೋರಿಸಿ ಮಾಡ್ತೀನಿ, ಡಬಲ್ DF ಸಮಾಂತರ AE, AE ಅದ.
ಆದರೆ BF ಸಮಾಂತರ FE, BF ಸಮಾಂತರ FE ಮತ್ತು BE ಸಮಾಂತರ EC ಎಂದು ಸಾಧಿಸಿ. ವಿದ್ಯಾರ್ಥಿಗಳು, ಈ ಅಭ್ಯಾಸದಲ್ಲಿನ ಪ್ರಶ್ನೆ ಸಂಖ್ಯೆ 3, 4, 5, 6 ಎಲ್ಲಾನು ಒಂದೇ ಥರನೇ ಅದಪ್ಪ. ಎಲ್ಲ ತ್ರಿಭುಜದಾಗೂ ಎರಡೆರಡು ಸಮಾಂತರ ಬಾಹುಗಳನ್ನು ಕೊಟ್ಟೆ ಅದಾನ. ಆದ್ರೆ ಅವು ಎರಡು ಸಮಾಂತರ ಬಾಹುಗಳು ಬೇರೆ ಬೇರೆ ತ್ರಿಭುಜದಾಗ ಅದಾವು. ನೀವು ಅವುಗಳನ್ನು ಮುಖ್ಯವಾಗಿ ಅವು ಯಾವ ಅದಾವ ಅಂತೇಳಿ ಗುರುತಿಸ್ಬೇಕು. ಅವು ಯಾವ ತ್ರಿಭುಜದಾಗ ಬರ್ತಾವೋ ಅವುಗಳ ಹೆಸರು ಬರ್ಕೋಬೇಕು. ಇವಾಗ ನೋಡ್ರಿ, ಇದು DE ಸಮಾಂತರ AC ಯಾವ ತ್ರಿಭುಜದಾಗ ಅದ, ಆ ತ್ರಿಭುಜ ಹೆಸರು ಬರ್ಕೊಳ್ಳಿ. DE, DE AC. ಇವು ಎರಡು ಏನದಾವಪ್ಪ ಅಂದ್ರೆ ಇವಾಗ ABC ತ್ರಿಭುಜದಾಗ ಅದ. ತ್ರಿಭುಜ ABCಯಲ್ಲಿ ಅಂತ ಬರೀರಿ. ತ್ರಿಭುಜ ABCಯಲ್ಲಿ ಯಾವ ಸಮಾಂತರ ಅದಾವು? DE ಸಮಾಂತರ AC. ಈ DE ಸಮಾಂತರ AC ಕೊಟ್ಟನ. ಹಾಗಾಗಿ ನಾವು ಅನುಪಾತ ಹೆಂಗದ ನೋಡ್ರಿ, BF upon FE, BF FE ಇದ್ರಾಗ ಬರಂಗಿಲ್ಲ, BE upon EC ಅಂದ್ರೆ ಥೇಲ್ಸ್ನ ಪ್ರಮೇಯ ಪ್ರಕಾರ ಐತಿ. ಪ್ರಮೇಯ 6.1ರ ಪ್ರಕಾರ ಅನುಪಾತ ಅದ. ಇನ್ನು ಈ ತ್ರಿಭುಜ ಯಾವ್ದ್ರ ಬರ್ತೈತೆ ನೋಡ್ರಿ, ಆ ಸಮಾಂತರಗಳು DF FE. ಈ ಎರಡು ತ್ರಿಭುಜದಾಗ ಸಾಮಾನ್ಯ ಬಾಹು ಎರಡು ತರ, ಆ ಎರಡು ತ್ರಿಭುಜದಾಗ ಬರ್ತಕ್ಕಂಥ ಒಂದು ಬಾಹು ಐತಪ್ಪ, ಯಾವ್ದದ? AB ಅದ. ಈ ಅನುಪಾತವನ್ನು ನೀವು ಎರಡು ತರ ಬರೆಯುವಂಗೆ ನೀವು ಬರಿಬೇಕು, ಅಂದ್ರೆ ನೀವು ಸಾಧಿಸ್ದಂಗೆ ಅದು. ಹಾಗಾಗಿ ಇವಾಗ ನಾವು ಬರೀನು ತ್ರಿಭುಜ ABCಯಲ್ಲಿ DE ಸಮಾಂತರ AC. ಆದಾಗ DE ಏನು ಮಾಡ್ತೈತಪ್ಪ ಅಂದ್ರೆ AC ಅನ್ನು ಹೊರತುಪಡಿಸಿ AB ಮತ್ತು BC ಅನ್ನು ವಿಭಾಗಿಸುತ್ತೆ. ಆ ಅನುಪಾತ ಬರ್ಕೋರಿ, BE upon EC, BE upon EC. ಉಳ್ಕಾದ ಯಾವ ಇಲ್ಲ ತಗೊಂಬಿಡ್ರಿ ನಡುನು, ನಿಮ್ಮ ತಲೆಯಾಗ ಏನಿರ್ಬೇಕು, ಬರೇ DE AC ಅಟ್ಟೆ ತಲೆಯಾಗ ಇರಕೊಳ್ಳಿ, ಇವು ಅಡು ಇಲ್ಲ ತಗೊಂಬಿಡ್ರಿ. ಇನ್ನು DE BC ಅನ್ನು ವಿಭಾಗಿಸಿದಾಯ್ತು. ಇನ್ನು ಅದೇ ಥರ DAB ವಿಭಾಗಿಸಿದ ಅನುಪಾತ ಬರ್ಕೋರಿ, BD upon DA, BD upon DA. ಇದಕ್ಕೆ ಸಮೀಕರಣ 1 ಅಂತ ಕರೀರಿ. ಇದಕ್ಕೆ ಕಾರಣ ಮೂಲ ಸಮಾನುಪಾತತೆಯ ಪ್ರಮೇಯ ಅಥವಾ ಪ್ರಮೇಯ 6.1 ಅಂತ ಕರಿಬೋದು. ಇನ್ನು ಅದೇ ಥರ ಇನ್ನು DF upon DF ಸಮಾಂತರ AC ಯಾವ ತ್ರಿಭುಜ ಬರ್ತಪ್ಪ? DF AE ಇಲ್ಲ ಅದ, ತ್ರಿಭುಜ ABE ದಾಗ ಬರ್ತಪ್ಪ. ತ್ರಿಭುಜ ABE ನಲ್ಲಿ ಇಲ್ಲಿ ಸಮಾಂತರ ಯಾವಪ್ಪ? DF AE, DF ಸಮಾಂತರ AE. ಈಗ ಮತ್ತೆ ಮ್ಯಾಲ ಬರ್ದಂಗೆ ನೀವು ಅನುಪಾತ ಬರಿಬೇಕು. ಇನ್ನು ಈ ABE ಒಳಗೆ ಒಂದು ಸಾಮಾನ್ಯ ಇನ್ನ ಹಿಂದಿನ ತ್ರಿಭುಜ ಬಂದಂಥ ಒಂದು ಬಾಹು ಅದ, ಅದನ್ನೇ ಹೇಳಿದ್ ನಾನು, AB, ಅದರ ಅನುಪಾತ ಬರಬೇಕು. ಇದರ ಅನುಪಾತ ಏನು ಬರ್ತದಪ್ಪ? ಈಗ ಮತ್ತೆ ಥೇಲ್ಸ್ ಪ್ರಮೇಯ ಪ್ರಕಾರ ಬಿಡಿಸಿದ್ರೆ ಇದು ಸಮಾಂತರ DF ಸಮಾಂತರ DF ವಿಭಾಗಿಸುತ್ತೆ ಹೆಂಗಪ್ಪ? BF upon FE, BF upon FE is equal to ಇದು ಒಂದು ಬಾಹು ಆಯ್ತು. ಇನ್ನೊಂದು ಬಾಹು ಯಾವಪ್ಪ? DAB ಏನು.
BD upon DA. ಇದಕ್ಕೆ ಸಮೀಕರಣ 2 ಅಂತ ಕರೀರಿ. ಇದಕ್ಕೂ ಕಾರಣ ಅದೇ, ಯಾಕಪ್ಪ ಅಂದ್ರೆ ಮೂಲ ಸಮಾನುಪಾತ ಪ್ರಮೇಯ. ವಿದ್ಯಾರ್ಥಿಗಳು, ಇವಾಗ ಮತ್ತೆ ಸಮೀಕರಣ 1 2ನ್ನು ಹೋಲಿಸಿದ್ರಂದ್ರ ಸಮೀಕರಣ 1 ಮತ್ತು 2ರಿಂದ, ಸಮೀಕರಣ 1 ಮತ್ತು 2ರಿಂದ ಬಲಭಾಗ ನೋಡ್ರಿ, ಎರಡದ್ರ BD upon DA, BD upon DA, ಬಲಭಾಗ ಎರಡರ ಸಮ ಅದ. ಬಲಭಾಗ ಎರಡು ಸಮ ಆಯ್ತು ಅಂದ್ರೆ ಎಡಭಾಗ ಎರಡು ಸಮ ಆಗ್ತಾವ, ಬರೆದ್ಬಿಡ್ರಿ. ದೇರ್ಫೋರ್ ಯಾವಪ್ಪ ಎಡಭಾಗ ಒಂದನೇ ಥರದ್ದು BE upon EC is equal to BF upon FE. ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮಗೆ 2 ಅಥವಾ 3 ಅಂಕ ಸಿಗ್ತಾವು. ಈ ಸಮಸ್ಯೆಯಲ್ಲಿ ಸಾಮಾನ್ಯ ಅಂಶ ಏನಪ್ಪ ಅಂದ್ರೆ ಮೊಟ್ಟ ಮೊದಲನೇದಾಗಿ ಇದು ಯಾವ ತ್ರಿಭುಜದಾಗ ಬರ್ತಾವು ಆ ತ್ರಿಭುಜ ಹೆಸರು ಬರ್ಕೋಬೇಕು, ಥೇಲ್ಸ್ನ ಪ್ರಮೇಯ ಪ್ರಕಾರ ಅನುಪಾತ ಬರ್ಕೋಬೇಕು. ಇನ್ನು ಅದೇ ಥರ ಇದು ತ್ರಿಭುಜ ಯಾವ ತ್ರಿಭುಜ ಬರುತ್ತೆ ನೋಡಬೇಕು, ಅದಕ್ಕೂ ಕೂಡ ಥೇಲ್ಸ್ನ ಪ್ರಮೇಯ ಪ್ರಕಾರ ಅನುಪಾತ ಬರಬೇಕು. ಆ ಎರಡು ಅನುಪಾತದಾಗ ಒಂದು ಸಾಮಾನ್ಯ ಅನುಪಾತ ಇದ್ದೇ ಇರ್ತೈತಿ. ಹಾಗಾಗಿ ಸಮೀಕರಣ 1 ಮತ್ತು 2ರಿಂದ ಅದಕ್ಕಿಂತ ಸಮ ಬರೆದ್ಬಿಟ್ರೆ ಮುಗಿದು ಹೋಯ್ತು. ಚಿತ್ರ 6.20ಯಲ್ಲಿ DE ಸಮಾಂತರ OQ, DE ಸಮಾಂತರ OQ ಇವೆರಡು ಸಮಾಂತರ, ಮತ್ತು DF ಸಮಾಂತರ OR ಇವೆರಡು, DF ಸಮಾಂತರ OR ಇವೆರಡು ಸಮಾಂತರ ಅದಾವ. ಆದರೆ EF ಸಮಾಂತರ ಈ ಲೈನ್ OQR ಎಂದು ಸಾಧಿಸಿ ಅಂತ ಹೇಳ್ತಾನಪ್ಪ. ಓಕೆ ವಿದ್ಯಾರ್ಥಿಗಳೇ, ಈಗ ನಾವು ಆಲ್ರೆಡಿ ಎರಡು ಪ್ರಶ್ನೆಯನ್ನು ಬಿಡಿಸಿವಿ, ಸಾಧಿಸಿವಿ. ಅಲ್ಲಿ ಅದಕ್ಕೆ ಹೋಲಿಸಿದ್ರೆ ಇದೇನಪ್ಪ, ಅಲ್ಲಿ ಸಮಾಂತರ ಕೊಡ್ತಿದ್ದ ಅನುಪಾತ ಸಮ ಬರೀ ಕೊರಿ ಬರೀರಿ ಬರೀ ಅನುಪಾತ ಸಮಾಂತರ ಸಾಧಿಸ್ಬೇಕಾಗ್ತಿತ್ತು. ಆದ್ರೆ ಇಲ್ಲಿ ಏನಪ್ಪ ಅಂದ್ರೆ ಎರಡು ಬಾಹುಗಳನ್ನು ಸಮಾಂತರ ಕೊಟ್ಟಾನ, ನಾವು ಇನ್ನೊಂದು ತ್ರಿಭುಜದ ಮೂರನೇ ಬಾಹು ಸಮಾಂತರ ಸಾಧಿಸ್ಬೇಕಾಗೈತಿ. ಓಕೆ ವಿದ್ಯಾರ್ಥಿ, ಅದು ಸಮಾಂತರ ಇರಬೇಕಾಗಿತ್ತಪ್ಪ ಅಂದ್ರೆ EF ಸಮಾಂತರ QR ಆಗ್ಬೇಕಾಗಿತ್ತು. ಅದಕ್ಕೆ ಮುಂಚೆ ನಾವೇನು ಸಾಧಿಸ್ಬೇಕು? PE upon EQ, PF upon FR ಇವೆರಡು ಸಮಾಂತರ ಅದಾವ ಅಂತೇಳಿ ಸಾಧಿಸ್ಬೇಕು. ಅದು ಸಮಾಂತರ ಇರ್ಬೇಕಾಗಿತ್ತಂದ್ರ ಚಿತ್ರ 6 ಪಾಯಿಂಟ್ <clears throat> ವಿದ್ಯಾರ್ಥಿಗಳು ಇವಾಗ ಸದ್ದ EF QR ಸಮ ಆಗ್ಬೇಕಾಗಿತ್ತಂದ್ರೆ PE upon EQ is equal to PF upon FR, ಈ ಎರಡು ಅನುಪಾತಗಳು ಸಮ ಬಂದ್ರೆ ಆಟೋಮೆಟಿಕ್ ಆಗಿ ಥೇಲ್ಸ್ನ ಪ್ರಮೇಯದ ವಿಲೋಮದ ಪ್ರಕಾರ ಏನಾಗ್ಬಿಡ್ತಾವಪ್ಪ ಅಂದ್ರೆ EF ಸಮಾಂತರ QR ಆಗಿಬಿಡುತ್ತೆ. ಓಕೆ, ಟ್ರೈ ಮಾಡೋಣ ಅದನ್ನು ಸಮಾದ ಅಂತೇಳಿ ತೋರ್ಸಾಕ. ಮೊಟ್ಟ ಮೊದಲನೇದಾಗಿ ಇದು ಯಾವ ತ್ರಿಭುಜ ಬರ್ತೈತಿ ಅದನ್ನು ಉಪಯೋಗಿಸ್ಕೊಂಡ ಅನುಪಾತ ಬರೀರಿ. ತ್ರಿಭುಜ ಯಾವಪ್ಪ? DE ಸಮಾಂತರ QO ಅಂದ್ರೆ PQO ತ್ರಿಭುಜ ಬರ್ತಾವ. ತ್ರಿಭುಜ POQ ನಲ್ಲಿ ಇದರಲ್ಲಿ ಯಾವ ಸಮಾಂತರ? DE ಸಮಾಂತರ OQ. ಇದು ಸಮಾಂತರ ಐತೆ ಅಂದ್ರೆ ಥೇಲ್ಸ್ನ ಪ್ರಮೇಯ ಪ್ರಕಾರ ಒಂದು ತ್ರಿಭುಜದಾಗ ತ್ರಿಭುಜದ ಯಾವುದೇ ಒಂದು ಬಾಹುವಿಗೆ ಒಂದು ಸಮಾಂತರವಾಗಿ ಒಂದು ರೇಖೆಯನ್ನು ಎಳೆದಿದ್ದೀವಿ ಅಂದ್ರೆ ಅದು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತೈತೆ. ಅದರ ಅರ್ಥ PE upon EQ is equal to, ಇವೆರಡು ಸಮಾಂತರ ಅಂದ್ರೆ ಇನ್ನೊಂದು ಉಳಿದ ಬಾಹು ಯಾವ್ದ? PO ಉಳ್ದೈತಿ. ಡಿ ಏನ್ ಮಾಡಪ್ಪ ಅಂದ್ರೆ ವಿಭಾಗಿಸ್ತೈತಿ. PD upon DO, PD upon DO. ಇದಕ್ಕೆ ಸಮೀಕರಣ ಒಂದನ್ರಿ. ಇದು ಕಾರಣ ಏನಪ್ಪ ಹಿಂಗೆ ಬರ್ಕೊಳಕ? ಮೂಲ ಸಮಾನುಪಾತತೆ ಪ್ರಮೇಯ. ಓಕೆ, ಇನ್ನು ಅದೇ ಥರ ಎರಡನೇದು ಸಮಾಂತರ ಯಾವ ತ್ರಿಭುಜ ಆಗೈತೆ ನೋಡ್ರಿ. DF ಸಮಾಂತರ OR, DF ಸಮಾಂತರ OR. ಇವೆರಡು ಅಂದ್ರೆ ಇವೆರಡು ಯಾವ ತ್ರಿಭುಜ ಅದಾವು? POR ತ್ರಿಭುಜ ಅದಾವ. ಬರ್ರಿ, ತ್ರಿಭುಜ POR ನಲ್ಲಿ DF ಸಮಾಂತರ OR. ಇದು DF OR ಸಮಾಂತರ ಐತಂದ್ರೆ ಈ ತ್ರಿಭುಜ ಉಳಿದೆರಡು ಬಾಹುದು ಒಂದು PO, ಇನ್ನೊಂದು PR ಅನ್ನು ವಿಭಾಗಿಸ್ತದೆ DF. ಬರೀರಿ ಥೇಲ್ಸ್ನ ಪ್ರಮೇಯ ಪ್ರಕಾರ PF upon FR, PF upon FR is equal to PD upon DO, PD upon DO. ನಿಮ್ಮ ತಲೆಯಾಗಿರ್ಲಿ, ಈ ಎರಡು ತ್ರಿಭುಜದಾಗ ಸಾಮಾನ್ಯ ಬಾಹು ಯಾವ್ದಪ್ಪ ಅದನ್ನೇ ಒಂದು ಸೈಡ್ ತಗೋರಿ, ಈಸಿ ಆತ್ ನೀವು. ಇದಕ್ಕೆ ಸಮೀಕರಣ ಎರಡನ್ರಿ. ಇದಕ್ಕೂ ಕೂಡ ರೀಸನ್ ಅದೇ, ಮೂಲ ಸಮಾನುಪಾತದ ಪ್ರಮೇಯ ಪ್ರಕಾರ ನಾವು ಅನುಪಾತ ಬರ್ಕೊಂಡಿವಿ. ಇವಾಗ ಸಮೀಕರಣ 1 ಮತ್ತು 2ನ್ನು ಹೋಲಿಸಿದಾಗ ಇಲ್ಲಿ ನೋಡಿ, ಹಿಂದಿನ ಪ್ರಶ್ನೆಯಲ್ಲಿ ಹೇಳ್ದಂಗೆ ಎರಡು ಥರ ಬಲಬದಿ ಸಮ ಅದ, ಎರಡು ಒಂದೇ ಅಂಶಕ್ಕೆ ಸಮ ಅದಾವ. ಹಾಗಾಗಿ ಬಲಬದಿ ಸಮ ಇದ್ದಾಗ ಎಡಬದಿ ಸಮ ಇದ್ದೇ ಇರ್ತೈತಿ. ಬರ್ರಿ, ಸಮೀಕರಣ 1 ಮತ್ತು 2ರಿಂದ ಏನಾಯ್ತಪ್ಪ? PE upon EQ is equal to ಇದ್ರದ್ದು ಎಡಬದಿ ಮತ್ತು ಇದ್ರ ಎಡಬದಿ PF upon FR. ಇದಕ್ಕೆ ಇದಾಯ್ತು. There four this implies, ಇದರಿಂದಾಗಿ ನಾವು ಏನು ಬರ್ಕೋಬೋದಪ್ಪ ಅಂದ್ರೆ ಇವೆರಡು ಸಹ ಅನುಪಾತ ಸಮ PE upon EQ, PF upon FR. ತ್ರಿಭುಜದಾಗ ತ್ರಿಭುಜ PQRದಾಗ ಈ ಎರಡು ಬರ್ತಾವೆ. ತ್ರಿಭುಜ PQRದಾಗ ಇವೆರಡು ಬರ್ತಾವೆ. ಇವೆರಡರ ಸಮವಾಗಿ ವಿಭಾಗಿಸೈತಪ್ಪ ಒಂದು ಬಾಹು ಯಾವ್ದಪ್ಪ ಅಂದ್ರೆ ಅದು EF. ಇದು ಸಮಾನುಪಾತ ವಿಭಾಗಿಸ್ತಿತ್ತಂದ್ರೆ ಇವೆರಡು ಬಾಹುಗಳನ್ನ ಅದು ಮೂರನೇ ಬಾಹುಗೆ ಸಮಾಂತರವಾಗಿರಬೇಕು. ಹಾಗಾಗಿ ನಾ ಏನು ಹೇಳ್ತೀನಿ ಇವಾಗ? EF ಸಮಾಂತರ QR. ಇದು ಯಾಕತ್ ಕೇಳಿದ್ರ ಥೇಲ್ಸ್ನ ಪ್ರಮೇಯ ವಿಲೋಮ ಅಥವಾ ಪ್ರಮೇಯ 6.2 ಅಂತ ಕರಿಬೋದು. ಥೇಲ್ಸ್ನ ಪ್ರಮೇಯದ ವಿಲೋಮ ಪ್ರಮೇಯ ಪ್ರಕಾರ.
ವಿದ್ಯಾರ್ಥಿಗಳು, ಇವಾಗ ಬಿಡಿಸೋಣ ಆರನೇ ಪ್ರಶ್ನೆ. ಚಿತ್ರ 6.21ರಲ್ಲಿ AB ಸಮಾಂತರ PQ ಯಾವ ತ್ರಿಭುಜದಾಗ ನೋಡಿರೋದು? AB ಸಮಾಂತರ PQ ಅಂದ್ರೆ ಈ ತ್ರಿಭುಜ ಹೆಸರ ತ್ರಿಭುಜ POQ ತ್ರಿಭುಜದಾಗ ಇವೆರಡು ಬರ್ತಾವ ಅಂದಂಗಾಯ್ತು. ಇದು ಗೊತ್ತಿರ್ಬೇಕು ನಿಮ್ಗೆ. ಮತ್ತು AC ಸಮಾಂತರ PR, AC ಇದಕ್ಕೆ ಸಂಕೇತ ಬೇರೆ ತೋರಿಸೋಣ. AC ಸಮಾಂತರ PR ಇವೆರಡು ಸಮಾಂತರ ಅದಾವು. ಆಗುವಂತೆ ABCಗಳು ಕ್ರಮವಾಗಿ OP, OQ, ORಗಳ ಮೇಲಿನ ಬಿಂದುಗಳು ಆದರೆ BC ಸಮಾಂತರ QR ಎಂದು ಸಾಧಿಸಿ. ಈಗ BC QR ಸಮ ಅದಾವ ಅಂತೇಳಿ ಸಾಧಿಸ್ಬೇಕು, ಸಮಾಂತರ ಅದ ಅಂತೇಳಿ ಸಾಧಿಸ್ಬೇಕು. ಇದು ಸಮಾಂತರ ಬರಬೇಕಾಗಿತ್ತಂದ್ರ ನಮಗೇನಪ್ಪ ಅಂದ್ರೆ OB upon BQ, OC upon CR ಎರಡು ಒಂದೇ ಅನುಪಾತದಾಗ ಬರಬೇಕು. ಓಕೆ ವಿದ್ಯಾರ್ಥಿಗಳು, ಹೀಗೆ ಬರ್ಬೇಕಾಗಿತ್ತಪ್ಪ ಅಂದ್ರ ಈ ಕೊಟ್ಟಂತದನ್ನು ಸಮಾಂತರಗಳನ್ನು ಉಪಯೋಗಿಸ್ಕೊಳ್ಳೋಣ. ಇದನ್ನ ಈ ತ್ರಿಭುಜ, ಈ ತ್ರಿಭುಜ, ತ್ರಿಭುಜ POQ ಮತ್ತು ತ್ರಿಭುಜ PORದಾಗ ಒಂದು ಬಾಹು ಸಾಮಾನ್ಯ ಅದ. ಯಾವಪ್ಪ ಅಂದ್ರ PO ಸಾಮಾನ್ಯ. ಹಾಗಾದ್ರೆ ಥೇಲ್ಸ್ನ ಪ್ರಮೇಯ ಉಪಯೋಗಿಸ್ಕೊಂಡ ಈ ಎರಡು ತರ ಬರೋಂಗಾದ್ರೆ ಒಂದೇ ಅನುಪಾತ ಬರೋಂಗ ಬರ್ದ್ಬಿಡೋಣ ಸಾಮಾನ್ಯವಾಗಿ. ಹಾಗೆ ಮೊಟ್ಟ ಮೊದಲಾಗಿ ಬರೀರಿ ಸಾಧನೆ, ಸಾಧಿಸ್ಬಿಡು ನಾವೀಗ. ಇವಾಗ ತ್ರಿಭುಜ POQನಲ್ಲಿ, ತ್ರಿಭುಜ POQನಲ್ಲಿ ಯಾವ ಸಮಾಂತರ ಅದಪ್ಪ? AB ಸಮ ಕೊಟ್ಟಿದ್ದಾನೆ. AB ಸಮಾಂತರ PQ, AB ಸಮಾಂತರ PQ. ಇದ್ರ ಪ್ರಕಾರ ಬಾ ಥೇಲ್ಸ್ನ ಪ್ರಮೇಯ ಪ್ರಕಾರ ಅನುಪಾತ ಬರ್ಕೊಂಡ್ಬಿಡ್ರಿ. ಯಾವ್ದು ಬರ್ತೈತಪ್ಪ? ಇವೆರಡು ಸಮಾಂತರ ಇದೆ ಅಂದ್ರೆ ಉಳಿದೆರಡು ಬಾಹು, ಒಂದು PO ಉಳಿತು, ಇನ್ನೊಂದು OQ ಉಳಿತು. ಅಂದ್ರೆ OB upon BQ, OB upon BQ is equal to ಇನ್ನೊಂದು ಬಾಹು OA upon AP, OA upon AP. ಇದು ಒಂದು ಅನುಪಾತ ಬರ್ಕೊಂಡ್ಬಿಟ್ಟೆ ಒಂದು ತ್ರಿಭುಜದ್ದು. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಮೂಲ ಸಮಾನುಪಾತತೆಯ ಪ್ರಮೇಯ. ಇದು AB ಸಮಾಂತರ PQ ಬಳಸ್ತೇವೆ. ಇನ್ನು ಅದೇ ಥರ AC ಸಮಾಂತರ PR ಯಾವ ತ್ರಿಭುಜದಾಗ ಐತಿ ಅಲ್ಲಿ ಥೇಲ್ಸ್ನ ಪ್ರಮೇಯ ಹಚ್ಚಿರಿ. ತ್ರಿಭುಜ PORದಾಗ ಐತಿ. ತ್ರಿಭುಜ PORನಲ್ಲಿ AC ಸಮಾಂತರ PR, AC ಸಮಾಂತರ PR ಅದ. ಇಲ್ಲಿ ಮತ್ತೆ ಥೇಲ್ಸ್ನ ಪ್ರಮೇಯ ಹಚ್ಚಿರಪ್ಪ. ಈ AC Tribhuja PR, ತ್ರಿಭುಜದ ಬಾಹು PR ಸಮಾಂತರ ಅಂದ್ರೆ ಉಳಿದಂತ ಎರಡು ಬಾಹುಗಳು ಯಾವುದು? ಒಂದ OR, ಇನ್ನೊಂದ OP. ಇದರ ಅನುಪಾತ ಬರ್ಕೋಬೇಕು, OC upon CR. ಇನ್ನೊಂದು OPದ ಅನುಪಾತ OA upon AP.
ಇದಕ್ಕೆ ಸಮೀಕರಣ ಎರಡನ್ರಿ. ಇದಕ್ಕೂ ಕಾರಣ ಅದೇ, ಮೂಲ ಸಮಾನುಪಾತತೆಯ ಪ್ರಮೇಯ ಪ್ರಕಾರ ನಾವು ಬರ್ದೀವಿ. ಓಕೆಪ್ಪ, ಇನ್ನು ಸಮೀಕರಣ ಎರಡು ಹೋಲಿಸ್ರಿ. ಸಮೀಕರಣ ಒಂದರದ ಬಲಭಾಗ, ಸಮೀಕರಣ ಎರಡರ ಬಲಭಾಗ ಎರಡು ಒಂದೇ ಅದಾವ. ಬಲಭಾಗ ಸಮ ಇದ್ದಾಗ ಎಡಭಾಗ ಕೂಡ ಸಮ ಇದ್ದೇ ಇರ್ತೈತಿ. ಬರ್ಕೊಂಬಿಡೋಣ. ಸಮೀಕರಣ 1 ಮತ್ತು 2ರಿಂದ ಏನಾಗ್ಬಿಡ್ತಪ್ಪ ಅಂದ್ರೆ ಬಲಭಾಗ ಸಮ ಅದಾವ, ಎಡಭಾಗ ಸಮ ಬರ್ಕೊಂಬಿಡೋಣ. OB upon BQ is equal to OC upon CR. Okay, ಇದಕ್ಕೆ ಸಮೀಕರಣ 3 ಅನ್ರಿ. ಇವೆರಡು ಸಮ ಈ ಎರಡು ಅನುಪಾತಗಳ ಸಮಾಂತರ ಬಂದಂದ್ರ ಇವು ಯಾವ ತ್ರಿಭುಜದಾಗ ಬರ್ತಲ್ಲ ಆ ತ್ರಿಭುಜದ ಒಂದು ಜೊತೆ ಭಾಗಗಳು ಸಮಾಂತರ ಇರ್ತಾವಪ್ಪ. ಯಾವಪ್ಪ ಅಂದ್ರೆ ಹಾಗಾಗಿ ಇವುಗಳ ಸಮಾಂತರವಾಗಿ ಸಮಾನುಪಾತದಲ್ಲಿ ವಿಭಾಗಿಸ್ತಕ್ಕಂಥ ರೇಖೆ ಯಾವ್ದು ನೋಡ್ರಿ, ಅದು BC ಅದ. ಹಾಗಾಗಿ BC ಏನಾಗಿರ್ಬೇಕು, ಈ ಭಾಗಕ್ಕೆ ಸಮಾಂತರ ಇರ್ಲಾಕೆ ಬೇಕು. ಹಾಗಾಗಿ ಇದ್ರದಿಂದ ಬರ್ತೀನಿ ನಾನು. Therefore this implies BC ಸಮಾಂತರ QR. ಇದು ಮೂಲ ಸಮಾನುಪಾತತೆ ಪ್ರಮೇಯದ ವಿಲೋಮ ಪ್ರಮೇಯದಿಂದಾಗಿ ಇದು ಸಮ ಆಗ್ತೈತಪ್ಪ, ಈ ಥರ ಆಗ್ತೈತಿ, ಸಮಾಂತರ ಆಗ್ತೈತಿ. ಇಷ್ಟ ಆದ್ರೆ ಈ ಪ್ರಶ್ನೆ ಮುಗೀತು. ವಿದ್ಯಾರ್ಥಿಗಳು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.